ಅರ್ಜುನನ ಪ್ರಾಣ ತೆಗೆದಂತ ಒಂದು ಕಾಡಾನೆ ಎಲ್ಲಿದೆ ಅಂತ ಸಾಕಷ್ಟು ಜನ ವೆಯ್ಟ್ ಮಾಡ್ತಾ ಇದ್ದಾರೆ ಒಂದು ಕ್ವಶನ್ ಆಗಿ ಆನ್ಸರ್ ಅನ್ನ ತಿಳ್ಕೊಳ್ಳಲು. ಅದೇ ರೀತಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವರು ಟ್ರ್ಯಾಕಿಂಗ್ ಎಲ್ಲವನ್ನೂ ಕೂಡ ಮಾಡ್ಕೋತಾ ಇದ್ದಾರೆ. ಆದಷ್ಟು ಬೇಗ ಹಿಡಿದೇ ಹಿಡಿತೀವಿ, ಸ್ವಲ್ಪ ತಾಳ್ಮೆ ಇರಿ, ಸ್ವಲ್ಪ ಟೈಮ್ ಕೊಡಿ ಅನ್ನುವಂಥ ಮಾತನ್ನು ಕೂಡ ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವರು ತಿಳಿಸ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ಟಾರ್ಗೆಟ್ ಕೂಡ ಫಿಕ್ಸ್ ಆಗಿದೆ. ಸೊ ಇವತ್ತು ಕೂಡ ರೆಸ್ಟ್ ಸಿಕ್ಕಿದೆ, ನಿನ್ನೆ ಕೂಡ ರೆಸ್ಟ್ ಸಿಕ್ಕಿತ್ತು. ನೋಡಬೇಕು ನಾಲ್ಕನೇ ಕಾಡಾನೆ ಯಾವ ಒಂದು ಕಾಡಾನೆನ ಹಿಡಿತಾರೆ ಅಂತ ಬಹಳಷ್ಟು ಜನರು ಕೂಡ ಕುತೂಹಲದಿಂದ ವೆಯ್ಟ್ ಮಾಡ್ತಿದ್ದಾರೆ. ಕರಡಿ, ಭೀಮಾ, ಸೀಗೆ, ಕ್ಯಾಪ್ಟನ್ ವಿಕ್ರಾಂತ್ ಈ ರೀತಿ ಮುಂತಾದ ಆನೆಗಳನ್ನ ಹಿಡಿ, ಚಿಕ್ಕ ಪುಟ್ಟ ಆನೆಗಳನ್ನ ಹಿಡಿಬೇಡಿ ಅಂತ ಕೂಡ ಜನರು ಬೈತಿದ್ದಾರೆ. ಸದ್ಯಕ್ಕೆ 3 ಆನೆಗಳನ್ನ ಹಿಡಿದಾಯ್ತು, ಈಗ ಸದ್ಯಕ್ಕೆ ರೆಸ್ಟ್ ನಲ್ಲಿದ್ದಾರೆ. ನೋಡಬೇಕು ಮುಂದೆ ಯಾವ ಒಂದು ಆನೆನ ಹಿಡಿತಾರೆ ಅಂತ. ಅರ್ಜುನ ಪ್ರಾಣ ತೆಗೆದಂತ ಒಂದು ಆನೆನ ಹಿಡಿದೇ ಹಿಡಿತಾರೆ ಅಂತ ಶಪಥ ಮಾಡಿದ್ದಾರೆ. ಟ್ರ್ಯಾಕಿಂಗ್ ಪ್ಲಾನಿಂಗ್ ಎಲ್ಲವನ್ನೂ ಕೂಡ ಮಾಡ್ಕೋತಾ ಇದ್ದಾರೆ. ಆದಷ್ಟು ಬೇಗ ಹಿಡಿದೇ ತೀರ್ತೀವಿ ಅನ್ನುವಂಥ ಮಾತನ್ನು ಭರವಸೆಯನ್ನು ಕೂಡ ಕೊಟ್ಟಿದ್ದಾರೆ. ನೋಡೋಣ, ಒಂದು ಚಾನ್ಸ್ ಅನ್ನು ಕೂಡ ಕೊಟ್ಟು. ನಿಮ್ಗೆ ಅನ್ನಿಸ್ತಾ ಇದ್ರ ಬಗ್ಗೆ ನಿಜಕ್ಕೂ ಹಿಡಿತಾರೋ ಇಲ್ವೋ ಇಬ್ರು? ಇನ್ನು ಕೂಡ ಪಾಪದ ಆನೆಯನ್ನ ಹಿಡಿದಿದ್ದಾರೆ. ನಾಲ್ಕನೇ ಆನೆ ಯಾವ ದೊಡ್ಡ ಆನೆ ಹಿಡಿತಾರ ಅಥವಾ ಚಿಕ್ಕ ಆನೆನ ಹಿಡಿದ್ಬಿಟ್ಟು ಅದನ್ನ ಜಮಾ ಮಾಡ್ತಾರ ಏನು ಅಂತ ಕಾದು ನೋಡಬೇಕಿದೆ. ಒಟ್ಟಿನಲ್ಲಿ ಬಹಳಷ್ಟು ಕುತೂಹಲವನ್ನು ಕೂಡ ಮೂಡಿಸ್ತಾ ಇದೆ. ಸದ್ಯಕ್ಕೆ ರೆಸ್ಟ್ ನಲ್ಲಿ ಎಲ್ಲ ಆನೆಗಳು ಕೂಡ ಉಂಟು. ಕ್ಯಾಂಪ್ ಎಲ್ಲವೂ ಕೂಡ ಕಂಪ್ಲೀಟ್ ಆಗಿ ಸಿಬ್ಬಂದಿ ವರ್ಗದವರು ಕೂಡ ರೆಸ್ಟ್ ನಲ್ಲಿದ್ದಾರೆ. ನೋಡೋಣ ಮುಂದಿನ ದಿನಗಳಲ್ಲಿ ಏನಾಗುತ್ತೆ, ನಾಳೆ ಯಾವ ಒಂದು ಕಾರ್ಯಾಚರಣೆ ನಡೆಯುತ್ತೆ ಅಂತ.